ಅದನ್ನು ಸೂಕ್ಷ್ಮವಾಗಿ ನಮಗೆ ತಿಳಿ ಹೇಳಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಬ್ರಾಹ್ಮಣರು ಯಾವತ್ತೂ ಕೂಡ ಲೋಕಕ್ಕೆ ಮಂಗಲವಾಗಲಿ ಅಂತಕ್ಕಂಥ ದೃಷ್ಟಿನಲ್ಲಿ ಪ್ರಾರ್ಥಿಸ್ತಕ್ಕಂಥವರು. ಸರ್ವೇ ಜನಾಃ ಸುಖಿನೋ ಭವಂತು ಅನ್ನುವಂತಹ ಮಾತು ಕೇವಲ ಬ್ರಾಹ್ಮಣರಾಡುವಂತಹ ಮಾತೇ ಆಗಿದೆ. ಇಲ್ಲಿ ಸ್ವಾರ್ಥ ರಾಹಿತ್ಯವಾಗಿರ್ತಕ್ಕಂತಹ ತ್ರಿಮತಸ್ಥ ಬ್ರಾಹ್ಮಣರೆಲ್ಲರೂ ಕೂಡ ಸೇರಿ ನಮ್ಮ ಒಗ್ಗಟ್ಟನ್ನು ಪ್ರದರ್ಶಿಸುವಂಥ ಒಂದು ಕೆಲಸ ಏನಾಗ್ತಾ ಇದೆಯೋ ಇದು ವಿಶ್ವಕ್ಕೆ ಒಂದು ಮಾದರಿಯಾಗುತ್ತೆ. ವಿಶ್ವಮಟ್ಟದಲ್ಲಿ ಇದು ಈ ಒಂದು ವಾರ್ತೆ ತಲುಪುವಂಥ ವ್ಯವಸ್ಥೆಗಳು ಆಗಿರೋದ್ರಿಂದ ನಮ್ಮ ವ್ಯವಸ್ಥೆಗಳು ಬೇರೆಯವರಿಗೆ ಮಾದರಿಯಾಗಿ ಬೇರೆಯವರೆಲ್ಲರನ್ನೂ ಕೂಡ ಸಹಮತದಿಂದ ಸಹ ಬಾಳ್ವೆಯನ್ನು ಮಾಡಿಕೊಳ್ಳುವಂತಹ ವ್ಯವಸ್ಥೆಗಳಲ್ಲಿ ಬ್ರಾಹ್ಮಣರು ವಿಶೇಷವಾದಂಥ ಪಾತ್ರವನ್ನು ಅಂದಿನಿಂದ ಹಿಡಿದು ಇಂದಿನ ತನಕನೂ ಕೂಡ ನೆರವೇರಿಸಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಇಂತಹ ಸಮಾರಂಭಗಳು ವರ್ಷದಿಂದ ವರ್ಷಕ್ಕೆ ಹೆಚ್ಚಲಿ ಅಂತ ನಮ್ಮ ಆಸೆ.
ನಿಮ್ಮ ಆಶೆ ನಿಮ್ಮ ಆಶೆ ಈಡೇರಲಿ.
ಜ್ಯೋತಿಷಿಗಳು.
ಜ್ಯೋತಿಷ್ಯ ಅಂತ ಹೇಳಿದ್ರಿ, ನಮ್ಮ ದೇಶದ ಭವಿಷ್ಯವು ತಮ್ಗೆ ಗೊತ್ತಿದೆ, ಆದರೆ ಈ ಸಮಯದಲ್ಲಿ ಅದೆಲ್ಲ ಕೇಳೋದಿಲ್ಲ. ಬ್ರಾಹ್ಮಣ ಸಮ್ಮೇಳನ ಯಶಸ್ವಿಯಾಗಿದೆ. ಇದೇ ಸಮ್ಮೇಳನಗಳು ಬಹಳಷ್ಟು ನಡೀಲಿ. ನಿಮ್ಮ ಪೂರಕ ಜ್ಯೋತಿಷ್ ಶಾಸ್ತ್ರ ಅದರ ಮೇಲೆ ಉತ್ತಮವಾಗಿರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.
ಕಟಾಕ್ಷ ಸಿದ್ಧಿಯಾಗಿ.